Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇದು ಥರ್ಸ್ಡೇಯ ವ್ಲಾಗ್ ಆಗಿರುತ್ತೆ. ವೆಡ್ನೆಸ್ಡೇ ನೈಟು ನಾನು ದೋಸೆ ಮತ್ತು ಚಿಕನ್ ಲಿವರ್ ಫ್ರೈ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿನ ನಾನು ಕ್ಯಾಪ್ಚರ್ ಮಾಡಿಲ್ಲ, ಬಟ್ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಈ ರೆಸಿಪಿನ ಮಾಡಿದ್ರೆ ಖಂಡಿತವಾಗ್ಲೂ ರೆಸಿಪಿನ ಕ್ಯಾಪ್ಚರ್ ಮಾಡ್ತೀನಿ. ಪೆಪ್ಪರ್ ಪೌಡ್ರು ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದು. ಇವಾಗ ಸ್ವಲ್ಪ ಕೋಲ್ಡ್ ವೆದರ್ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು ಡಿನ್ನರು ಈ ಥರ ಮಾಡಿದ್ದು. ಪಾಪು ಎಲ್ಲ ತುಂಬ ಇಷ್ಟಪಟ್ಬಿಟ್ಟು ಮನೇಲಿ ತಿಂದರು ದೋಸೆ ಎಲ್ಲ. ಸೊ ಇದು ಬಂದು ವೆಡ್ನೆಸ್ಡೇಯ ನೈಟು ರೆಸಿಪಿ ಆಗಿತ್ತು. ಅವತ್ತು ಸ್ಯಾಲಡ್ಗೆ ಅಂತ ಹೇಳಿ ಒಂದಷ್ಟು ಸೌತೆಕಾಯಿ, ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ಮಾಡಿದ್ದು. ಇನ್ನು ನೆಕ್ಸ್ಟ್ ಡೇ ಒಂದು ಫ್ರೈಡೇ ಆಗಿತ್ತಲ್ವ, ಅವತ್ತಿನ ದಿನ weekend ಇತ್ತು. ಏನಾದರೂ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಪ್ರಾನ್ಸ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ನನಗೆ ಒಬ್ರು ಇವತ್ತು ಹೆಲ್ಪರ್ ಬಂದಿದ್ದಾರೆ. ಆನಿಯನ್ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಕನ್ನಡಕ ಹಾಕೊಂಡು ಕಟ್ ಮಾಡ್ತಿದ್ದಾಳೆ ನಮ್ಮ ಪಾಪು. ಆಮೇಲೆ ಇಲ್ಲಿ ಪ್ರಾನ್ಸ್ ಬಿರಿಯಾನಿಗೆ ಅಂತ ಹೇಳಿ ಏನೇನು ಬೇಕೋ ಎಲ್ಲ ಎತ್ತಿಟ್ಟಿದ್ದೀನಿ. Coriander, mint leaves, onion, tomato, green chilli, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಸಿಂಪಲು. ವೀಕೆಂಡಲ್ಲಿ ಯಾರೆಲ್ಲ ಸೀ ಫುಡ್ ಲವರ್ಸ್ ಇರ್ತಾರೆ, ಜೊತೆಲಿ ರೈಸ್ ಕೂಡ ತಿನ್ನಬೇಕು ಅನ್ಸುತ್ತೆ ಸೀ ಫುಡ್ ಜೊತೆ, ಅವರಿಗಂತೂ ಹೇಳ್ ಮಾಡಿಸಿರುವಂಥ ರೆಸಿಪಿ. ಮೊದಲಿಗೆ ನಾನು ಏನೆಲ್ಲ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೆ ಅದೆಲ್ಲದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸರಿ ರುಬ್ಕೊಂಡ್ಬಿಡೋಣ ಇದೆಲ್ಲದನ್ನು ಹಾಕಿ. ಯಾವುದನ್ನು ಫ್ರೈ ಮಾಡಿಕೊಂಡು ಹಾಕೋಬೇಕಂತ ಅವಶ್ಯಕತೆ ಇಲ್ಲ. ಜಸ್ಟ್ ಡೈರೆಕ್ಟಾಗಿ ರಾ ಟೊಮೊಟೊ, ಆನಿಯನ್ನು, ಬೆಳ್ಳುಳ್ಳಿ ಇದನ್ನೇ ಹಾಕೊಂಡ್ರೆ ಸಾಕು. ಹೋಟೆಲ್ ಸ್ಟೈಲಲ್ಲಿ ಮಾಡೋಣ ಇವತ್ತು, ಸ್ವಲ್ಪ ಟೇಸ್ಟಿಯಾಗೂ ಇರುತ್ತೆ, ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ ಅಂತ ಹೇಳಿ. ಇನ್ನು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಎಲ್ಲ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಇಷ್ಟಪಟ್ಟಿಲ್ಲ, ಲವಂಗ ಇಷ್ಟಪಟ್ಟಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಜೊತೆಲಿ ರುಬ್ಕೊಂಡಾದ್ಮೇಲೆ ಪಕ್ಕದಲ್ಲೇ ನಾನು ಕುಕ್ಕರ್ನ ಹೀಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಹೆಚ್ಚಿಟ್ಟಿರುವಂಥ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರುವಂಥ ಖಾರನ ಸೇರಿಸ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಖಾರ ಗ್ರೀನ್ ಕಲರ್ ಬೇಡ, ರೆಡ್ ಕಲರ್ ಬೇಕು ಅಂದರೆ ಪುದೀನನೇ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಪುದೀನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಕೊತ್ತಂಬರಿನೂ ಕೆಲವೊಬ್ರು ಇಷ್ಟಪಡಲ್ಲ ಕೊತ್ತಂಬರಿ ಸೊಪ್ಪುನು. ಆ ಟೈಮಲ್ಲಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ರಿಪ್ಲೇಸ್ಮೆಂಟ್ ಮಾಡ್ಕೋಬೋದು. ಖಾರ ರೆಡ್ ಕಲರ್ ಬರುತ್ತೆ, ನೋಡೋದಕ್ಕೆ ಬಿರಿಯಾನಿನೂ ಕೂಡ ಕೆಂಪು ಕಲರಲ್ಲಿ ಇರುತ್ತೆ, ಅಂದರೆ ರೆಡ್ ರೈಸ್ ಬರುತ್ತಲ್ಲ ಆ ಥರ ಬರುತ್ತೆ, ಮಸಾಲ ರೈಸ್ ಥರ. ಇನ್ನು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಟೈಮಲ್ಲಿ ನಾನೊಂದು ಹಾಫ್ ಲೆಮನ್ನ ಇದಕ್ಕೆ ಸ್ಕ್ವೀಸ್ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಂಡ್ಬಿಡೋಣ. ಅದಾದಮೇಲೆ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಪ್ರಾನ್ಸ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಪ್ರಾನ್ಸ್ಗೆ ಜಾಸ್ತಿ ಟೈಮು ಮ್ಯಾರಿನೇಟ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಉಪ್ಪು, ಖಾರ, ಅರಿಶಿನ ಪೌಡ್ರು ಸ್ವಲ್ಪ ಹಾಕಿ ಒಂದಷ್ಟು ಟೈಮ್ ಎತ್ತಿಟ್ರೆ ಸಾಕು. ಇವಾಗ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನ ಮಿಕ್ಸ್ ಆಗಲಿ. ಸೀ ಫುಡ್ ಇಷ್ಟಪಡೋರಿಗೆ ಯೂಶ್ವಲಿ ಪ್ರಾನ್ಸ್ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಪ್ರಾನ್ಸು ಎಲ್ಲ ಚೆನ್ನಾಗಿ ಬೆಂದಾದ್ಮೇಲೆ ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಹಾಗೇನೆ ಎರಡು ಕಪ್ ಅಕ್ಕಿನೂ ಕೂಡ ತೊಳೆದಿಟ್ಕೊಂಡಿದ್ದೆ. ಇವತ್ತು ನಾನು ಸೇರಿಸ್ಕೊಳ್ತಿರೋ ಅಕ್ಕಿ ಬಂದ್ಬಿಟ್ಟು ಬ್ರೋಕನ್ ರೈಸು. ಯೂಶ್ವಲಿ ನಾನು ಬಿರಿಯಾನಿಗೆಲ್ಲ ಬ್ರೋಕನ್ ರೈಸು ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ಇವಾಗ ಅಕ್ಕಿನೂ ಸೇರಿಸ್ಕೊಬಿಟ್ಟು ನೀರು ಕುದಿಯೋವರೆಗೂ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಫೈನಲ್ ಆಗಿ ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟಿರುವಂಥದ್ದು. ಇದು ನಾನು ಮೇಲ್ಗಡೆ ಹಾಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಇದು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋದು ಲಾಸ್ಟಲ್ಲಿ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಬಿಟ್ರೆ ವಿಷಲ್ ಒಂದು ಮೂರರಿಂದ ನಾಲ್ಕು ವಿಷಲ್ ಮಾಡಿಕೊಂಡ್ರೆ ಪ್ರಾನ್ಸ್ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಬಿಡಿ ಬಿಡಿಯಾಗಿರುವಂಥ ವೀಕೆಂಡ್ ಸ್ಪೆಷಲ್ ರೆಸಿಪಿ ರೆಡಿಯಾಗಿದೆ. ಪ್ರಾನ್ಸ್ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿತ್ತು. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮನೇಲಂತೂ ತುಂಬ ಚೆನ್ನಾಗಿ ಎಲ್ಲರೂ ವೀಕೆಂಡ್ ಲಂಚ್ನ ಎಂಜಾಯ್ ಮಾಡಿದ್ರು. ಸೊ ನೋಡಿ, ಹಾಕುವಾಗಲೂ ಅಷ್ಟೇ ರೈಸ್ ಏನು ಅಂಟ್ಕೊಂಡಿಲ್ಲ, ಓವರ್ ಕುಕ್ ಆಗಿಲ್ಲ, ಎಷ್ಟು ಬೇಕಷ್ಟೇ ನೀರೆಲ್ಲ ಅದು ಹಾಕಿದ್ದೆ. ಸೊ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಿರಿಯಾನಿ ಬಂದಿದೆ. ನಾನು ಸ್ವಲ್ಪ ಆನಿಯನ್ ಸ್ಲೈಸ್ ಜೊತೆ ಬಿರಿಯಾನಿನ ಸರ್ವ್ ಮಾಡಿದ್ದೀನಿ. ನಮ್ಮ ಹಸ್ಬೆಂಡ್ಗಂತೂ ತುಂಬ ಅಂದರೆ ತುಂಬ ಇಷ್ಟ. ಇವಾಗೆಲ್ಲ ವೀಕೆಂಡಲ್ಲಿ ಅವರು ಜಾಸ್ತಿ ಪ್ರಾನ್ಸ್ ಬಿರಿಯಾನಿನೇ ಮಾಡು ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆ. ಇವಾಗ ನಾವೆಲ್ಲ ಜೊತೆಲೇ ಕುತ್ಕೊಂಡ್ಬಿಟ್ಟು ಊಟ ಮಾಡ್ತಿದ್ದೀವಿ. ಸಂಜೆ ಟೈಮಲ್ಲಿ ಹೊರಗಡೆ ಹೋಗೋದಿದೆ ಸ್ವಲ್ಪ, ಅದಕ್ಕಿಂತ ಮೊದಲು ಸ್ವಲ್ಪ ಊಟ ಮಾಡಿ ರೆಸ್ಟ್ ತೊಗೊಂಡ್ಬಿಟ್ಟು ಒಂದಷ್ಟು ಕೆಲಸಗಳೇನಾದರೂ ಇದ್ರೆ ಮುಗಿಸ್ಕೊಂಡು ಅದಾದ್ಮೇಲೆ ಹೋಗೋಣ ಅಂತ ಹೇಳಿ ಊಟನ ಮುಗಿಸ್ಕೊಳ್ತಾ ಇದ್ದೀವಿ. ಅನ್ನ ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ, ಪ್ರಾನ್ಸ್ ಕೂಡ ನೀಟಾಗಿ ಕುಕ್ ಆಗಿದೆ. ಸೊ ಈವ್ನಿಂಗ್ ಟೈಮು ಹೊರಗಡೆ ಹೋಗಿದ್ವಲ್ಲ, ಸ್ವಲ್ಪ ಕ್ಯಾಂಡಲ್ಸ್ ಎಲ್ಲ ಬೇಕಿತ್ತು. ನಾನಿವತ್ತು ಒಂದು iron tawa, cast iron flat tawa ತೊಗೊಂಬಂದಿದ್ದೀನಿ. ಈ ಒಂದು ತವಾ ಬಂದ್ಬಿಟ್ಟು ತುಂಬ ದಿನಗಳಿಂದ ಪ್ಲಾನ್ ಮಾಡ್ತಿದ್ದೆ ತಗೋಬೇಕು ತಗೋಬೇಕು ಅಂತ ಹೇಳಿ. ಇವತ್ತು ಇದಕ್ಕೆ ಟೈಮ್ ಕೂಡ ಬಂದಿದೆ. ನಾವು ಯೂಶ್ವಲಿ ಹೋದಾಗೆಲ್ಲ ಬೇರೆ ಬೇರೆ ನಾನ್ ಸ್ಟಿಕ್ ತವಗಳನ್ನೇ ತಗೊಬರ್ತಿದ್ವಿ. ತವಾದ ಕಾಸ್ಟು ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಆದರೆ ಬಾಳಿಕೆ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ನಾನ್ ಸ್ಟಿಕ್ಕಲ್ಲಿ ದೋಸೆ ಎಲ್ಲ ಮಾಡಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಇದನ್ನ ಪ್ರೋಸೆಸ್ ಮಾಡಿದ್ದೀವಿ ಅಂತ ಹೇಳಿದ್ರು. ಪ್ರೋಸೆಸ್ ಮಾಡಿರುವಂಥ ತವ ಡೈರೆಕ್ಟಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಆನಿಯನ್ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದ್ಮೇಲೆ ಯೂಸ್ ಮಾಡಿ ಅಂದರು. ಬಟ್ ಸ್ಟಿಲ್ ನಮಗೆ ಗೊತ್ತಿಲ್ವಲ್ಲ ಅವ್ರು ಯಾವ ಥರ ಪ್ರೋಸೆಸ್ ಮಾಡಿರ್ತಾರೆ ಅಂತ ಹೇಳಿ. ಇವತ್ತು ನನ್ನ ವಿಡಿಯೋದಲ್ಲಿ ಐರನ್ ತವಾನ ಯಾವ ಥರ ಪ್ರೋಸೆಸ್ ಮಾಡ್ಬೇಕಂತ ಹೇಳಿ ಹೇಳ್ಕೊಡ್ತೀನಿ. ಯೂಶ್ವಲಿ ಡೈರೆಕ್ಟಾಗಿ ಯೂಸ್ ಮಾಡೋಕೆ ಹೋದ್ರೆ ನಿಮಗೆ ದೋಸೆ ಬರಲ್ಲ. ಸೊ ಹಂಗಾಗಿ ಸ್ವಲ್ಪ ಪ್ರೊಸೀಜರ್ಸ್ ಇದೆ, ಅದನ್ನೆಲ್ಲ ಫಾಲೋ ಮಾಡಿ ಆದಮೇಲೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಪಾಪುದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಬೇಕಿತ್ತು. ಅದು ಅವಳಿಗೆ ಏನೇನು ಬೇಕು, ಚಿಕ್ಕ ಚಿಕ್ಕ ಐಟಮ್ಸು ಸ್ಕೂಲ್ಗೆ ಫೆವಿಕ್ವಿಕ್ ಎಲ್ಲ ಬೇಕಿತ್ತಂತೆ, ಏನೋ ಪೇಸ್ಟ್ ಎಲ್ಲ ಮಾಡೋದಕ್ಕೆ. ಸೊ ಅದನ್ನೆಲ್ಲ ತೊಗೊಂಡಿದ್ದೀವಿ. ಜೊತೆಲಿ ನಾನು ಹೋದಾಗೆಲ್ಲ ಸ್ವಲ್ಪ ಎಸೆನ್ಷಿಯಲ್ ಫ್ರೆಗ್ರೆನ್ಸು ಆಯಿಲ್ ಎಲ್ಲ ಬರುತ್ತಲ್ಲ, ಅದೆಲ್ಲ ತೊಗೊಬರ್ತೀನಿ ಪಿಲ್ಲೋ ಮೇಲೆಲ್ಲ ಹಾಕ್ಕೊಳ್ಳೋಕೆ. ಇಲ್ಲಿ ನೋಡಿ, ಚಿಕ್ಕದೊಂದು ಲೋಟ ವಿತ್ ಸ್ಟ್ರಾ. ನನಗೆ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಇದೇ ಥರ ಕೊಟ್ಟು ಕುಡಿಸೋರು. ಸೊ ಪಾಪುಗೂ ಅದೇ ಥರ ತೊಗೊಂಡ್ಬಂದಿದ್ದೀನಿ. ಇಲ್ಲಿ ಎಲ್ಲದು ಆಲ್ಮೋಸ್ಟ್ ಥಿಂಗ್ಸ್ ಎಲ್ಲ ಬರೋದು ನಮ್ಮ ಒಂದು ಇದರಿಂದನೇ, ನಮ್ಮದು ಏನು ಮ್ಯಾನುಫ್ಯಾಕ್ಚರ್ ಇರುತ್ತಲ್ಲ ಇಂಡಿಯಾದು, ಅದೇ ಬರೋದು. ಸೊ ಇಲ್ಲಿ ನೋಡಿ, ಕ್ರಯಾನ್ಸ್ ಬೇಕಿತ್ತಂತೆ, ಸೊ ಅದನ್ನು ಕೂಡ ತೊಗೊಂಡ್ಬಂದಿದ್ದೀನಿ. ಸ್ಕೆಚ್ ಪೆನ್ಸ್ಗಳು ಇವೆಲ್ಲ. ಅವಳು ಹೋದ್ರೆ ಇದೇ ಥರ ಏನು ಬೇಕೋ ಅದನ್ನು ನೋಡಲ್ಲ, ಏನು ಬೇಡ ಎಲ್ಲ ತೊಗೊಂಡ್ಬಂದಿರ್ತಾಳೆ. ಕ್ರಯಾನ್ಸು ಮತ್ತು ಸ್ಕೆಚ್ ಪೆನ್ಸ್ ಅಂತೂ ಒಂದು ಲಾಟ್ ಇದೆ, ಒಂದು ಬಕೆಟ್ ಫುಲ್ಲು ತುಂಬೋರು ಅಷ್ಟು ತೊಗೊಂಬಂದು ಸ್ಟಾಕಲ್ಲಿ ಇಟ್ಕೊಂಡಿದ್ದಾಳೆ. ಮತ್ತು ನನಗೆ ಸ್ಟಡೀಸ್ಗೆ ಸ್ವಲ್ಪ ಹೈಲೈಟರ್ ಪೆನ್ ಬೇಕಿತ್ತು, ನಾನು ಕ್ಲಾಸೆಲ್ಲ ಅಟೆಂಡ್ ಮಾಡ್ತೀನಲ್ಲ, ಸೊ ಅದಕ್ಕೆ ಹೈಲೈಟರ್ ಪೆನ್ಸ್ಗಳನ್ನು ತೊಗೊಂಬಂದಿದ್ದೀನಿ. ಇನ್ನು ಇದ್ರ ಜೊತೆಲಿ ತಿಂಡಿಗಳೆಲ್ಲ ತೊಗೊಂಬಂದಿದ್ದಾಳೆ. ಒಂದು ಯೂನಿಕಾರ್ನ್ದು ಸೂಟ್ ಕೇಸ್ ತೊಗೊಂಬಂದಿದ್ದಾಳೆ, ಸುಮ್ಮನೆ ತೊಗೊಂಬಂದಿದ್ದಾಳೆ. ಅದರಲ್ಲಿ ಏನು ಇಟ್ಕೋತಾಳೆ ಗೊತ್ತಿಲ್ಲ. ತಿಂಡಿ ಎಲ್ಲ ತೊಗೊಂಬಂದಿದ್ದಾಳಲ್ಲ, ಅದನ್ನ ಹಾಕಿ ಇಟ್ಕೋತೀನಿ ಅಂತ ತೊಗೊಂಬಂದಿದ್ದಾಳೆ. ನಮ್ಮ ಹಸ್ಬೆಂಡ್ ಹೇಳ್ತಿದ್ರು, ನಿನ್ ಚಾಕ್ಲೇಟ್ಗೆ ಬಿಸ್ಕೆಟ್ಗೆ ಅದಕ್ಕೆಲ್ಲ ಇದು ಈ ಸೂಟ್ ಕೇಸ್ ಸಾಲಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಸೂಟ್ ಕೇಸೇ ಬೇಕು ನಿನಗೆ ಅಂತ ಹೇಳಿ. ಬಟ್ ಅವಳಿಗೆ ಏನು ಇಷ್ಟ ಆಗುತ್ತೆ ಅದನ್ನ ತೊಗೊಂಬಂದು ಇಟ್ಕೊಂಡ್ಬಿಡ್ತಾಳೆ. ಇಲ್ಲಿ ನೋಡಿ, ತವಾಗೆ ಹೋಲ್ಡರ್ಗೆ ಅಂತ ಹೇಳಿ ಈ ತರ ಒಂದು ಇದು ಕೊಟ್ಟಿದ್ದಾರೆ, ಏನದು ಪ್ಲಾಸ್ಟಿಕ್ಕಿನ ಕೊಟ್ಟಿದ್ದಾರೆ. ಓಕೆ, ಇವಾಗ ತವಾನ ನೀಟಾಗಿ ಒಂದ್ಸರಿ ಚೆನ್ನಾಗಿ ಸೋಪೆಲ್ಲ ಹಾಕ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ತವಾನ ಫಸ್ಟ್ ಪ್ರೋಸೆಸ್ ಮಾಡೋದಕ್ಕೆ ನೀಟಾಗಿ ತೊಳ್ಕೊಳ್ಳೋಣ. ಈ ಹೋಲ್ಡರ್ ಇದೆಯಲ್ಲ ರೆಡ್ ಕಲರು, ಅದಕ್ಕೆ ಸ್ಪೆಸಿಫಿಕ್ ಆಗಿ ಒಂದು ನೇಮ್ ಇದೆ, ಅದನ್ನು ನಾನು ನಿಮಗೆ ಹೇಳ್ತೀನಿ.
ಸೊ ಇಲ್ಲಿ ತೊಗೊಂಡು ಬಂದಿದ್ನಲ್ಲ ತುಪ್ಪ ಹಾಕೋದಕ್ಕೆ ಅಂತ ಹೇಳಿ ಒಂದು ಬೌಲ್ನ ತೊಳ್ಕೊತಾ ಇದ್ದೀನಿ. ಇನ್ನೊಂದು ಗ್ಲಾಸ್ ತೊಗೊಂಡ್ಬಂದಿದ್ನಲ್ಲ ಅದನ್ನು ಕೂಡ ತೊಳ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಮಾಡಿ ಬಿಟ್ಟು ಹೋಗಿರೋಂಥ ಪ್ಲೇಟು, ಸಂಜೆ ಕಾಫಿ ಕುಡ್ದಿರೋ ಪಾತ್ರೆ ಎಲ್ಲ ಇನ್ನೂ ಹಾಗೆ ಸಿಂಕಲ್ಲಿದೆ. ಸ್ವಲ್ಪ ಟೈಮ್ ಆದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲಾಸ್ಟಲ್ಲಿ ಡಿನ್ನರ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇನ್ನು ತವಾ ಪ್ರೋಸೆಸ್ ಮಾಡೋದಕ್ಕೆ ಅಂತ ಹೇಳಿ ತವಾ ಹೀಟ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಎಣ್ಣೆ ತುಂಬ ಜಾಸ್ತಿನೇ ಬೇಕಾಗುತ್ತೆ, ಅದಕ್ಕೆ ಒಂದು ಲೀಟ್ರ್ ಎಣ್ಣೆನೂ ತೊಗೊಂಬಂದು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಐರನ್ ತವಗಳು ಜಾಸ್ತಿ ಫಸ್ಟು ಪ್ರೋಸೆಸ್ ಮಾಡುವಾಗ, ಹೀಟ್ ಮಾಡುವಾಗ ತುಂಬಾ ಎಣ್ಣೆಗಳು ಎಣ್ಣೆನ ಹಚ್ಚಬೇಕಾಗತ್ತೆ. ಬೇಗ ಬೇಗ ಹೀಟ್ ಆಗುತ್ತೆ ಮತ್ತು ತವಾ ಡ್ರೈ ಆಗಿಬಿಡುತ್ತೆ. ಜಾಸ್ತಿ ಆಯಿಲ್ನ ಅಪ್ಲೈ ಮಾಡ್ತಾನೆ ಇರಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಆಯಿಲ್ನ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇನ್ನು ತುಪ್ಪ ಹಾಕೋದಕ್ಕೆ ಅಂತ ಹೇಳಿ ತೊಗೊಂಬಂದಿದ್ನಲ್ಲ ಒಂದು ಚಿಕ್ಕ ಬೌಲ್ ಥರ ವಿತ್ ಲಿಡ್, ಸೊ ಅದನ್ನು ಅಷ್ಟೇ ನೀಟಾಗೆಲ್ಲ ಒರೆಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ತುಪ್ಪ ತೊಗೊಂಬಂದಿದ್ದೆ, ಅದನ್ನ ಹಾಕೋಣ ಅಂತ ಹೇಳಿ. ಈ ಸರಿ ನಾನು ತುಪ್ಪ ಲೈಕ್ ನಾನು ರೆಗ್ಯುಲರ್ ಆಗಿ ತೊಗೊಂಬರ್ತಿದ್ನಲ್ಲ ಆ ತುಪ್ಪ ತೊಗೊಂಬಂದಿಲ್ಲ, ಶ್ರೀಕೃಷ್ಣ ಅಂತ ಯಾವುದೋ ತುಪ್ಪ ಸಿಕ್ತು ಅದನ್ನೇ ತೊಗೊಂಬಂದಿದ್ದೀನಿ. ಇಲ್ಲಿ ಜಿ ಆರ್ ಟಿ, ಶ್ರೀಕೃಷ್ಣ, ನಂದಿನಿ ಎಲ್ಲ ತುಪ್ಪಗಳು ಸಿಗತ್ತೆ. ನಮ್ಮ ಕಡೆ ಎಲ್ಲ ಯಾವ್ಯಾವ ಐಟಮ್ ಸಿಗತ್ತೆ ಅದೆಲ್ಲ ಕೂಡ ಇಲ್ಲೂ ಕೂಡ ಸಿಗತ್ತೆ. ಇಲ್ಲಿ ನೋಡಿ, ಇವಾಗ ದೋಸೆಗೆ ಮಾಡುವಾಗ ತುಪ್ಪ ಹಾಕೊಳ್ಳೋದಕ್ಕೆ, ಮಕ್ಕಳಿಗೆ ನೀಟಾಗಿ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡ್ಬೋದು. ಆ್ಯಂಡ್ ಇಲ್ಲಿ ಐರನ್ ತವಾನ ಪ್ರೋಸೆಸ್ ಮಾಡುವಾಗ ನಾನು ಈ ಥರ ಫಸ್ಟು ಎಣ್ಣೆ ಹಾಕಿ ಅದಾದಮೇಲೆ ಆನಿಯನಲ್ಲಿ ಕಟ್ ಮಾಡಿಕೊಂಡು ಸ್ವಲ್ಪ ತುದಿನ ಅದರಲ್ಲೇ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ನೇ ಯೂಸ್ ಮಾಡಿ, ಯಾಕೆಂದರೆ ಆನಿಯನ್ನಲ್ಲಿ ಸ್ವಲ್ಪ ಮಾಯ್ಶ್ಚರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತಲ್ಲ, ತವಾನ ಜಾಸ್ತಿ ಒಂದು ಸ್ವಲ್ಪ ಏನು ಕೋಟಿಂಗ್ ಚೆನ್ನಾಗಿ ಕೊಡುತ್ತೆ, ತಿಕ್ಕಾಗಿರೋ ಕೋಟಿಂಗ್ ಬರುತ್ತೆ ಆನಿಯನ್ ಯೂಸ್ ಮಾಡ್ತಿದ್ರೆ. ಈ ಥರ ಎಣ್ಣೆ ಹಚ್ಬಿಟ್ಟು ಅದಾದಮೇಲೆ ಸ್ವಲ್ಪ ನೀರು ಹಾಕಿ ಮತ್ತೆ ಹಂಚು ಬಿಸಿ ಆದಮೇಲೆ ಒಂದು ಇನ್ನೊಂದ್ಸತಿ ಸ್ಕ್ರಬ್ ಮಾಡ್ಕೋಬೇಕು. ಇದೇ ಥರ ಒಂದು ನಾಲ್ಕರಿಂದ ಐದು ಸರಿ ಮಾಡ್ಕೊಳ್ಬೇಕಾಗತ್ತೆ. ಹೀಟ್ ಮಾಡೋದು, ಆಮೇಲೆ ಎಣ್ಣೆ ಹಚ್ಚೋದು, ಆಮೇಲೆ ನೀರು ಹಾಕೋದು. ಇಲ್ಲಿ ನೋಡಿ ಮೂರಿಂದ ನಾಲ್ಕು ಸರಿ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ತವಾ ಎಷ್ಟು ಎಣ್ಣೆ ಹಚ್ಚಿದ್ರು ಕೂಡ ಹಾಗೇನೆ ಬಿಸಿ ಆಗ್ಬಿಟ್ಟು ಎಣ್ಣೆ ಎಲ್ಲ ಇದ್ಕೊಳ್ತಾ ಇತ್ತು. ಮತ್ತೆ ಆಯಿಲ್ ಅಪ್ಲೈ ಮಾಡೋದು, ಮತ್ತೆ ಆನಿಯನಲ್ಲಿ ಸ್ಕ್ರಬ್ ಮಾಡೋದು, ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡೋದು, ಅದಾದಮೇಲೆ ನೀರು ಹಾಕೋದು, ಸ್ವಲ್ಪ ಮೇಲ್ಗಡೆ ಬಿಸಿಯಾಗಿದೆ ಅಂತ ಚೆಕ್ ಮಾಡೋದು. ಈ ಥರ ಮಾಡಬೇಕಾಗತ್ತೆ. ಒಂದು ತ್ರೀ ಟು ಫೋರ್ ಟೈಮ್ಸ್ ಈ ಥರ ಮಾಡಬೇಕಾಗತ್ತೆ. ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ಇಲ್ಲಿ ನೋಡಿ ಎಷ್ಟು ಸರಿ ನೀರು ಹಾಕಿ ಆಮೇಲೆ ಆಯಿಲ್ ಹಾಕಿ ಸ್ಕ್ರಬ್ ಮಾಡಿದ್ರು ಅದೇ ಥರ ಆಗ್ತಿದೆ. ಲಾಸ್ಟಲ್ಲಿ ಸ್ವಲ್ಪ ಒಂದು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಚೆನ್ನಾಗಿ ಈ ತವಾ ಮೇಲ್ಬಿಟ್ ಮೇಲ್ಗಡೆ ಆನಿಯನ್ ಕಪ್ಪಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಈ ಪ್ರೋಸೆಸ್ ಇದೇ ಥರ ಮಾಡ್ಕೋಬೇಕು, ಇಲ್ಲಾಂದರೆ ನಿಮಗೆ ಐರನ್ ತವಾದಲ್ಲಿ ದೋಸೆಗಳು ಬರಲ್ಲ. ಅಂಗಡೀಲಿ ಹೇಳ್ತಾರೆ ಅವರು ಪ್ರೋಸೆಸ್ ಮಾಡಿ ಕೊಡ್ತೀವಿ ಅಂತ, ಬಟ್ ಆ್ಯಕ್ಚುಲಿ ಅವ್ರು ಪ್ರೋಸೆಸ್ ಮಾಡಿರಲ್ಲ. ನೋಡಿ, ನಾನು ಬರೀ ಆನಿಯನ್ ಸ್ಕ್ರಬ್ ಮಾಡಿಬಿಟ್ಟು ಫಸ್ಟ್ ಒಂದು ದೋಸೆ ಹಾಕ್ಕೊಂಡಿದ್ದೀನಿ ನೋಡೋಣ ಅಂತ ಹೇಳಿ, ಅವರು ನೀಟಾಗಿ ಪ್ರೋಸೆಸ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಬಟ್ ಆದರೆ ಇಲ್ಲ, ಆಗಿರಲಿಲ್ಲ ಅದು. ಆನಿಯನ್ ದೋಸೆ ಸ್ವಲ್ಪ ಕೂಡ ಚೆನ್ನಾಗಿ ಬರಲಿಲ್ಲ, ಎಲ್ಲ ಕಿತ್ತೋಗಿತ್ತು. ಸೊ ಅದಾದಮೇಲೆ ನಾನು ಈ ದೋಸೆನ ಟ್ರೈ ಮಾಡಿ ಆದಮೇಲೆ ಮತ್ತೆ ಫುಲ್ಲು ಎಣ್ಣೆ ಹಾಕ್ಬಿಟ್ಟು ಒಂದು ಆನಿಯನ್ ನೀಟಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ಈ ಆನಿಯನ್ನ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತವಾದ ಎಲ್ಲ ಸುತ್ತನೂ ಆನಿಯನು ಈ ಥರ ಚೆನ್ನಾಗಿ ಎಲ್ಲ ಕಡೆನೂ ಆನಿಯನ್ನ ಸೇರಿಸ್ಕೊಳ್ತಾ ಫ್ರೈ ಮಾಡ್ಕೊತ ಬರಬೇಕು. ಎಲ್ಲ ತುದಿಯಲ್ಲೂ ಆನಿಯನ್ನ ಫ್ರೈ ಮಾಡ್ಕೊತ ಈ ಥರ ಅದು ಕಪ್ಪು ಬಣ್ಣ ಬರೋವರೆಗೂ, ಅಂದರೆ ಸ್ವಲ್ಪ ಡೀಪ್ ಫ್ರೈ ಆಗೋವರೆಗೂ ಆನಿಯನ್ನ ಚೆನ್ನಾಗಿ ತವಾ ಮೇಲೆ ಫ್ರೈ ಮಾಡ್ಕೋಬೇಕು. ಇದು ಆನಿಯನ್ ಏನು ಮಾಡುತ್ತೆ ಅಂದರೆ ಒಂದು ತಿಕ್ಕಾಗಿರೋ ಕೋಟಿಂಗ್ನ ಕ್ರಿಯೇಟ್ ಮಾಡುತ್ತೆ ಐರನ್ ತವಾ ಮೇಲೆ. ಆವಾಗ ನಿಮಗೆ ದೋಸೆ ಮಾಡುವಾಗ ತುಂಬ ಚೆನ್ನಾಗಿ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ಇಲ್ಲಿ ನೋಡಿ, ಈ ಥರ ನೀಟಾಗಿ ಎಲ್ಲ ತುದಿಯಲ್ಲೂ ಆನಿಯನ್ನ ಫ್ರೈ ಮಾಡ್ಕೊಳ್ಬೇಕು, ಯಾವ ಎಡ್ಜನ್ನು ಬಿಡಬಾರ್ದು. ನೀವು ಸದ್ಯ ಮಧ್ಯದ್ರ ಸುಮ್ಮನೆ ಮಧ್ಯ ಭಾಗದಲ್ಲಿ ಮಾತ್ರ ಮಾಡಿಕೊಂಡು ಸೈಡಲ್ಲೆಲ್ಲ ಮಾಡ್ಕೊಳ್ಳಿಲ್ಲ ಅಂದರೆ ಸೈಡಲ್ಲೆಲ್ಲ ಇದಾಗ್ಬಿಡುತ್ತೆ, ಡ್ರೈ ಆಗುತ್ತೆ ದೋಸೆ ಮಾಡೋ ಟೈಮಲ್ಲಿ. ಮಧ್ಯದಲ್ಲಿ ಎಣ್ಣೆ ಎಣ್ಣೆ ಅಂಶ ಹಂಗೆ ಇರುತ್ತೆ, ಆವಾಗ ತವಾ ನೀಟಾಗಿ ಕೋಟಿಂಗ್ ಆಗಿರಲ್ಲ. ಸೊ ಈ ಥರ ನೀಟಾಗೆಲ್ಲ ಫ್ರೈ ಮಾಡಾದ್ಮೇಲೆ ಈ ಆನಿಯನ್ನ ತವಾದಿಂದ ತಕ್ಕೊಂಡ್ಬಿಟ್ಟು ಅದಾದಮೇಲೆ ಇದನ್ನು ಓವರ್ ನೈಟ್ ಹಂಗೆ ಇಟ್ಬಿಡಿ, ದೋಸೆ ಮಾಡೋಕೆ ಹೋಗ್ಬೇಡಿ. ಇದರಲ್ಲಿ ಎಕ್ಸ್ಟ್ರಾ ತವಾ ಇದ್ದರೆ ಅದರಲ್ಲಿ ದೋಸೆ ಮಾಡ್ಕೊಳ್ಳಿ. ಈ ಒಂದು ತವಾನ ಹಿಂಗೇನೆ ತೊಳಿಬಾರ್ದು, ಎಣ್ಣೆ ಎಲ್ಲ ಹಂಗೆ ಇರಬೇಕು. ಅದೇ ಥರ ಓವರ್ ನೈಟ್ ಇದನ್ನ ಬಿಟ್ಬಿಡಿ. ಮಾರ್ನಿಂಗು ಒಂದ್ಸರಿ ಎಣ್ಣೆ ಅಪ್ಲೈ ಮಾಡಿ ಬಿಸಿ ಮಾಡಿಕೊಂಡು ದೋಸೆ ಹಾಕೋದಕ್ಕೆ ಶುರು ಮಾಡಿ. ಆವಾಗ ತುಂಬ ಚೆನ್ನಾಗಿ ದೋಸೆಗಳು ಬರುತ್ತೆ. ಇಲ್ಲಿ ನೋಡಿ, ನೀಟಾಗಿ ದೋಸೆ ಬರುತ್ತೆ. ಸೊ ಇವಾಗ ನಾನು ದೋಸೆ ಮಾಡಿಬಿಟ್ಟು ಜೊತೆಯಲ್ಲಿ ಪ್ರಾನ್ಸ್ ಕರಿ ಮಾಡ್ಕೊಂಡಿದ್ದೆ. ಸೊ ಪ್ರಾನ್ಸ್ನೆಲ್ಲ ನೀಟಾಗಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಉಪ್ಪು ಖಾರ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಮಂಗಳೂರು ಸ್ಟೈಲ್ ಪ್ರಾನ್ಸ್ ಕರಿ ಮಾಡ್ತಿರೋದ್ರಿಂದ ಇವತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಒಂದು ಪೇಸ್ಟ್ ಮಾಡ್ಕೊಂಡಿದ್ದೆ. ಆ ಪೇಸ್ಟನ್ನ ಇವಾಗ ಸಾಂಬಾರ್ಗೆ ಹಾಕೊಳ್ತಾ ಇದ್ದೀನಿ, ಪ್ರಾನ್ಸ್ ಕರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪ್ರಾನ್ಸ್ ಕರಿ ಬಂದಿತ್ತು. ದೋಸೆ ಜೊತೆ ಅಂತೂ ಎಕ್ಸ್ಟ್ರಾಡಿನರಿಯಾಗಿ ಕಾಂಬಿನೇಷನ್ ಇತ್ತು. ಯಾರೆಲ್ಲ ಸೀ ಫುಡ್ ಲವರ್ಸ್ ಇದ್ದೀರಾ ಅವರು ಈ ಪ್ರಾನ್ಸ್ ಕರಿನ ಟ್ರೈ ಮಾಡಿ. ನಾನು ಡೀಟೇಲ್ ಆಗಿ ಖಾರಕ್ಕೆ ಏನೇನೆಲ್ಲ ಹಾಕ್ತೆ ಅಂತ ಹೇಳಿ ಕ್ಯಾಪ್ಚರ್ ಮಾಡಿಲ್ಲ, ಸೊ ಹಂಗೆ ಗಡಿಬಿಡಿಲಿ ಮಾಡ್ತಾ ಇದ್ದೆ. ಸೊ ಹಂಗಾಗಿ ನೆಕ್ಸ್ಟ್ ಟೈಮ್ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಈ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಪ್ರಾನ್ಸ್ ಕರಿನೂ ರೆಡಿ ಆಯಿತು. ಸ್ವಲ್ಪ ಕುದಿ ಬರೋ ಟೈಮಲ್ಲಿ ನಾನು ಇದಕ್ಕೆ ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ.
ಯಾವುದೇ ಥರ mutton, chicken, non veg item, ತರಕಾರಿ ಸಾಂಬಾರ್ಗೆ ಆದಷ್ಟು ಪುಡಿ ಉಪ್ಪು ಸೇರಿಸ್ಕೊಳ್ಳೋಕ್ಕಿಂತ ಕಲ್ಲುಪ್ಪು ಸೇರಿಸ್ಕೊಳ್ಳಿ. ಕಲ್ಲುಪ್ಪಲ್ಲಿ ಅಯೋಡಿನ್ ಅಂಶ ಜಾಸ್ತಿ ಇರುತ್ತೆ. ಮತ್ತೆ ಕಲ್ಲುಪ್ಪನ್ನ ಯೂಸ್ ಮಾಡಿ ಅಡುಗೆ ಮಾಡೋದು ಒಂದು ಟ್ರೆಡಿಷ್ನಲ್ ವೇ ಆಫ್ ಕುಕ್ಕಿಂಗ್. ಇವಾಗೆಲ್ಲ ಪುಡಿ ಉಪ್ಪಿಗೆ ಜನ ತುಂಬ ಮಾರು ಹೋಗ್ತಾ ಇದ್ದಾರೆ. ಸೊ ಕಲ್ಲುಪ್ಪನ್ನ ಯೂಸ್ ಮಾಡೋದು ತುಂಬ ಅವಶ್ಯಕತೆ. ಅಯೋಡಿನ್ ಜಾಸ್ತಿ ಇರುತ್ತೆ, ಗಂಟ್ಲು ಸಂಬಂಧಪಟ್ಟಿರುವಂಥ ಯಾವುದೇ ತೊಂದರೆಗಳು ಆಗಲ್ಲ ನಮಗೆ. ಸೊ ನೋಡಿ, ಇಲ್ಲಿ ಪ್ರಾನ್ಸ್ ಕರಿನೂ ಕೂಡ ರೆಡಿ ಆಗಿದೆ. ಇವಾಗ ಇದನ್ನ ದೋಸೆ ಜೊತೆ ನಾನು ಸರ್ವ್ ಮಾಡ್ತಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುವಂಥ ಪ್ರಾನ್ಸ್ ಕರಿ ರೆಡಿ ಆಗಿದೆ, ಬೇಗನೆ ಆಯಿತು. ದೋಸೆ ಕೂಡ ಅಷ್ಟೇ ಮಸಾಲೆ ದೋಸೆ ಥರ ಹೋಟೆಲ್ ಸ್ಟೈಲಲ್ಲೇ ಪಟ ಪಟ ಅಂತ ಹೇಳಿ ಬರ್ತಾ ಇತ್ತು. ಸೊ ಗೈಸ್, ಇದು ಇವತ್ತಿನ ವ್ಲಾಗು. ಇವಾಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಮಳೆ ಕೂಡ ಬರ್ತಾ ಇದೆ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂಡು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ನಿಮ್ಮ ಎಲ್ಲ ಕಾಮೆಂಟ್ಸ್ಗಳನ್ನು ನಾನು ರೀಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching Nishu's Corner. Video ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.